ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ ಜಯಮಹಲ್ ವಾರ್ಡು ಎಸ್ ಸಿ ಮೀಸಲು ಕ್ಷೇತ್ರ ಆಗಿದೆ, ಮೀಸಲು ವಾರ್ಡ್ ಆಗಿದೆ. ಹಾಗಾಗಿ ನಾವು ಆಕಾಂಕ್ಷಿಯಾಗಿದ್ದೇವೆ. ನಮ್ಮ ಎಂ ಎಲ್ ಎ ಸಾಹೇಬರನ್ನ ಆಶೀರ್ವಾದ ಮಾಡಿ ನಮ್ಗೇನಾದ್ರು ಬಿ ಫಾರಂ ಕೊಟ್ಟರೆ ಖಂಡಿತ ಗೆದ್ಕೊಂಡ್ ಬರ್ತೀವಿ. ಯಾಕಂದ್ರೆ ಈ ಊರಲ್ಲಿರೋ ಜನ ಆಲ್ಮೋಸ್ಟ್ ಎಲ್ಲ ನಮ್ಮ relative, one to one relative, nine thousand voters ನಮ್ಮವರೇ ಇದ್ದಾರೆ, ಅದ್ರ ಸಂಶಯನೇ ಇಲ್ಲ. ಟಿಕೆಟ್ ನಮ್ಮವ್ರಿಗೆ ಕೊಟ್ಟರೆ ಖಂಡಿತ ಗೆಲ್ಕೊಂಡ್ ಬರ್ತೀವಿ ನಾವು. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಐದು ಝೋನಲ್ಲೂ ನಮ್ಮ ಕಾಂಗ್ರೆಸ್ ಮೇಯರ್ ಆಗ್ತಾರೆ, ಅದ್ರಲ್ಲೂ ಸಂಶಯ ಇಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರಾಗ್ಲಿ, ಸಿದ್ದರಾಮಯ್ಯ ಸಾಹೇಬರಾಗ್ಲಿ, ಅವ್ರು ಮಾಡಿರೋ ಜನಪರ ಕಾರ್ಯಕ್ಕೆ ಖಂಡಿತ ಮತ್ತೆ ನಾವು ಆರ್ಸ್ ಬರ್ತೀವಿ. ಎಲ್ಲ ಐದು ಮೇಯರು ಐದು ಝೋನಲ್ಲಿ ನಾವೇ ಕೊಡ್ತೀವಿ.
ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ನಿಮಗೆ ವರದಾನ ಆಗುತ್ತೆ?
ಖಂಡಿತ ಅದೇ ಪ್ಲಸ್ ಪಾಯಿಂಟ್ ನಮಗೆ. ಸಿದ್ದರಾಮಯ್ಯ ಅವರು ಮಾಡಿರೋ ಐದು ಸ್ಕೀಮ್ ಇಂದ ನಾವು ಜನಪರವಾಗಿದ್ದೀವಿ. ಖಂಡಿತ ಜನರು ಮಾಡ್ಕೊ ನಮ್ಮ ಪರವಾಗಿದ್ದಾರೆ. ನಾವು ಗೆಲ್ತೀವಿ, ಗೆದ್ದೇ ಗೆಲ್ತೀವಿ, ಅದರ ಸಂಶಯನೇ ಇಲ್ಲ.
ನಮ್ಮ ಪರಿಚಯ ಸರ್.
ನಾನು ಸತ್ಯನಾರಾಯಣ ಅಂತೇಳಿ, ಜಯಮಹಲ್ ವಿಧಾನಸಭೆ, ಇದು ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ. ಮೂವತ್ತೇಳು ವರ್ಷದಿಂದ ಕಾಂಗ್ರೆಸ್ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲ ಲೀಡರ್ಗಳು ಟಾಪ್ ಟು ಬಾಟಮ್ ಎಲ್ರಿಗೂ ಕೆಲಸ ಮಾಡಿದ್ದೀವಿ. ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳಿದ್ರೆ ಸರಿ ಇರಲ್ಲ. ಎಲ್ರಿಗೂ ಇಂಥವ್ರು ನಮ್ಗೆ ಗೊತ್ತಿಲ್ಲ ಸತ್ಯನಾರಾಯಣ ಅನ್ನಂಗಿಲ್ಲ. ಬಟ್ ಈಗಿರೋ ಸದ್ಯ ಇರೋ ಎಂ ಎಲ್ ಎಗಳು ನಮ್ಮನ್ನು ಗುರುತಿಸಿ ನಮ್ಗೆ ಅವಕಾಶ ಕೊಟ್ಟರೆ ಖಂಡಿತ ನಮ್ಮಂತ ಬಡವ್ರನ್ನ ಜೀವ ಕಲಿಸಂಗ ಆಗತ್ತೆ. ನಮ್ಮಿಂದ ನಮ್ಮ ಜನರಿಗೆ ಸಹಾಯ ಆಗತ್ತೆ.
ನಾವು ಅರ್ಜಿ ಸಲ್ಲಿಸಲು ನಮ್ಮ ಸಹೋದರರು ಸತ್ಯನಾರಾಯಣ ಅವರು ಸತತವಾಗಿ ಮೂವತ್ತು ವರ್ಷಗಳಿಂದ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಅಲ್ಲಿ ನಿವಾಸಿಗಳು. ಸೊ ಈ ಬಾರಿ ಏನು ಆ ಜಯಮಹಲ್ ವಾರ್ಡ್ ವಾರ್ಡ್ ನಂಬರ್ ಎರಡು ಅದು ಮೀಸಲಾತಿ ವಾರ್ಡ್ ಆಗಿದೆ, ಪರಿಶಿಷ್ಟ ಜಾತಿಯ. ಇವರು ಕೂಡ ನಮ್ಮ ತುಂಬ ಬಹಳ ವರ್ಷದಿಂದ ಅಲ್ಲಿರೋದ್ರಿಂದ ಅಲ್ಲಿರೋರೆಲ್ಲ ಕೂಡ ಎಲ್ಲ ಇವರ ಸಂಬಂಧಿಕರೇ. ಸೊ ಎಲ್ಲ ಒಂದೇ ಕುಲದವರು. ಸೊ ಗೆಲ್ತಾರಂತ ನಂಬಿಕೆ ಇದೆ. ಸೊ ಇಲ್ಲಿನ ಶಾಸಕರು ಇವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇವರಿಗೆ ಸ್ಥಾನಮಾನಗಳು ನೀಡಿದ್ರೆ ಮುಂದೆ ಒಳ್ಳೇದಾಗುತ್ತೆ ನಮ್ಮ ಜನಕ್ಕೆಲ್ಲ ಅಂತ ಹೇಳಿ ನಾವು ಈ ಈ ಮೀಡಿಯಾ ಮುಖಾಂತರ ಆ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ.
ನಮ್ಮ ಪರಿಚಯ ಸರ್.
ಸರ್, ನಾನು ಬಾಬು ಅಂತ, ನಾನು ಸಿ ವಿ ರಾಮಣ್ಣ ವಿಧಾನಸಭಾ ಕ್ಷೇತ್ರದ ಉಪ ಅಧ್ಯಕ್ಷ ಆಗಿದ್ದೆ.
ನಮ್ಮ ಸತ್ಯನಾರಾಯಣ ಅಣ್ಣ ಅವ್ರು ಬಂದ್ಬಿಟ್ಟು ಮೂವತ್ತೇಳು ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಇರೋದು ಒಂದಂದ್ರೆ ಜನಸೇವೆ ಜಾಸ್ತಿ ಮಾಡಿದ್ದಾರೆ, ಆಯ್ತಾ? ಆ ಜನಸೇವೆಯಿಂದಾನೇ ಅರ್ಧ ಜನ ಬಂದು ಅವ್ರಿಗೆ ಓಟ್ ಹಾಕ್ತಾರೆ. ಸೊ ಅದರಿಂದ ನಾವೆಲ್ಲ ಅವ್ರ ಬೆಂಬಲ ಕೊಟ್ಟು ನಾವು ನಿಲ್ಲಿಸ್ಬೇಕು. ನಿಂತು ಇಂಡಿಪೆಂಡೆಂಟ್ ಆಗಿ ನಿಂತ್ರೂ ಅವ್ರು ಗೆಲ್ತಾರ ಅನ್ನೋ ಒಂದು ಹೋಪ್ ಇದೆ ನಮಗೆ, ಆಯ್ತಾ? ಸೊ ನಾವೇನಂದ್ರೆ ಇವಾಗ ನಾವು ಪಕ್ಷದಲ್ಲಿ ಇರೋದ್ರಿಂದ ನಾವು ಪಕ್ಷದ ಪರವಾಗಿ ನಾವು ಹೋಗ್ಬೇಕಂತ ಇದೀವಿ. ಸೊ ನಮ್ಮ ಅಣ್ಣ ಅವ್ರಿಗೆ ಜೈವಾಗಲಿ.